ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir, Tata Ace Gold ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 19 ರೀ ಸರ್.
ಓನರ್ ಎಷ್ಟಾಗಿದಾರಣ್ಣ?
ಏನ್ರಿ?
ಓನರ್ ಎಷ್ಟಾಗಿದ್ದಾರೆ ಓನರ್?
ಓನರ್ ಈಗಿನ್ನು ನಾವು ಹೆಸರಲ್ಲಿ ಈ ಮೊನ್ನೆ ಕೊಟ್ಟಿವ್ರಿ. ಅಂದ್ರೆ ನಾಲ್ಕನೇ, ಈ ಮೂರನೇ ಓನರ್ ಆಗ್ಯಾರ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನ್ರಿ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ? ಇನ್ಸೂರೆನ್ಸ್?
ಹಾ, ಎಲ್ಲ ರನ್ನಿಂಗ್ ಅದಾವ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನ್ರಿ?
ಗಾಡಿ ರನ್ನಿಂಗ್?
1 ಲಕ್ಷ ಐತಿ ನೋಡ್ರಿ ಕರೆಕ್ಟ್.
ಯಾವ್ದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಕರೆಕ್ಟ್ ಕೇಳಲ್ತ್ರಿ ನಿಮ್ಮ ವಾಯ್ಸ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಲೋನ್ ರೀ? ಲೋನ್ ಏನಿಲ್ರಿ, ಎಲ್ಲ ಕ್ಲಿಯರ್ ಆಗೈತ್ರಿ, ಜೀರೋ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇನ್ಶೂರೆನ್ಸ್ ಇನ್ನು 2 ತಿಂಗಳ ಐತಿ ನೋಡ್ರಿ. ಅದ ಬಿಟ್ರೆ ಯಾವ್ದು ಲೋನ್ ಇಲ್ಲ, ಏನಿಲ್ರಿ.
ಟೈರ್ ಕಂಡೀಷನ್, ಟೈರ್ಗಳು?
ಟೈರು ಮುಂದಲ್ ಟೈರ್ ಹೊಸವ್ರಿ, ಸಿಲ್ ಟೈರ್. ಹಿಂದಲ್ ಟೈರ್ ಸ್ವಲ್ಪ ಸಾಪ್ ಆಗ್ಯಾವ್ರಿ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ 18 ಅಂತ ಕೊಟ್ಟೆ ಕೊಡ್ತಾರ ಆರಾಮ್.
18 ಕೊಡುತ್ತೆ?
ಹಾ ರೀ, 18.
ಡೀಸೆಲ್ ಗಾಡಿ?
ಏನ್ರಿ, ಡೀಸೆಲ್?
ಡೀಸೆಲ್ ಗಾಡಿನ?
ಹಾ, ಡೀಸೆಲ್ ರೀ.
ಲೊಕೇಶನ್ ಗಾಡಿ ಇರೋದು?
ಹಲೋ.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ರೀ? ಲೊಕೇಶನ್ ಅಂದ್ರ ಇದು ಲಿಂಗಸುಗೂರ್ ರೀ, ರಾಯಚೂರು ಜಿಲ್ಲೆ, ಲಿಂಗಸೂರ್ ತಾಲೂಕ್ ರೀ.
ರಾಯಚೂರು ಜಿಲ್ಲೆ, ಲಿಂಗಸೂರು ತಾಲೂಕು.
ಹಾ, ಅಲ್ಲೇ ಲಿಂಗಸೂರ್ ಪಕ್ಕದೇ ಒಂದು ಹಳ್ಳಿ ಹಳ್ಳಿ ರೀ, ಕಾರಡ್ಕಲ್ ಅಂತೇಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.10 ರೀ ರೇಟ್ ಇರೋದು.
3.10 ಹೇಳ್ತಾ ಇದ್ದೀರಾ?
3.10 ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೀವ್ ಹೇಳಿದ್ರೆ ಮತ್ತೆ ನಾವು ಮಾತಾಡಮ್ರಿ.
ಎಷ್ಟು, ಒಂದು 10,000 ಬಿಡ್ತೀರಾ?
ಹೇಳ್ರಿ.
ಒಂದು 10,000 ಬಿಡ್ತೀರಾ?
ಮತ್ ನೋಡಮ್ರಿ, 10 ಒಂದ್ 5,000 ಬಿಡಮ್ರಿ. ಮಾತುಕತೆ ನಮ್ಮ ಅಣ್ಣವ್ರ ಅದಾರ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಕೇಳಿ ಬೇಕಾದ್ರೆ ಮಾತಾಡಮಂತ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೇಳ್ರಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಅಂದ್ರೆ ನೀವೇ ಯೂಟ್ಯೂಬರ್ ಅನ್ರಿ?
ಹೌದಣ್ಣ.
ಓಹೋ, ಹಂಗ್ರಿ.
ಹ್ಮ್.
ಆಯ್ತು ಆಯ್ತು ರೀ ಅಷ್ಟು.